ಅವರು ಟೈಮ್ ಕೊಟ್ಟಿದ್ದಾರೆ.
ಸರ್, ಇದು ಯಾರು ಈ ಪ್ರಕರಣ ಮೊನ್ನೆ ಮಸೀದಿಯಲ್ಲಿ ಕುರಾನ್ ಸುಟ್ಟಿದ್ದ ಅಥವಾ ಬೇರೆದ ಸರ್?
ಆಕ್ಚುಲಿ ಅದು ಪ್ರಕರಣ ಇನ್ವೆಸ್ಟಿಗೇಷನ್ ಮಾಡಾಗ ನಮಗೆ ಆ ವಿಷಯ ಬಗ್ಗೆ ಮಾಹಿತಿ ಬಂದಿದೆ.
ಅಂದ್ರೆ ಈ ಪ್ರಕರಣ ಬಗ್ಗೆ ಆರೋಪಿಗಳು ಅರೆಸ್ಟ್ ಆಗಿಲ್ಲ.
ಅಂದ್ರೆ ಈ ಹಿಂದೆ ಅದು ಗೋಪುರ
ಈ ಪ್ರಕರಣ ಬಗ್ಗೆ ಈಗ ಸದ್ಯಕ್ಕೆ ನಮಗೆ ಮಾಹಿತಿ ಇದೆ, ಬಟ್ ಏನು ಡೀಪ್ ಇನ್ವೆಸ್ಟಿಗೇಷನ್ ನಾವು ಮಾಡಬೇಕು. ಸೊ ಈ ಕೇಸಲ್ಲಿ ಸದ್ಯಕ್ಕೆ ಅರೆಸ್ಟ್ ಆಗಿಲ್ಲ, ಬಟ್ ಅದು ಹಾಲ ಕೇಸ್ ಬಗ್ಗೆ ನಮಗೆ ಮಾಹಿತಿ ಬಂದಿದೆ, ಕ್ಲೂಸ್ ಬಂದಿದೆ, ಯಾರು ಮಾಡಿದ್ರಂತೆ. ಸೊ ಆ ಕೇಸಲ್ಲಿ ನಾವು ಅರೆಸ್ಟ್ ಮಾಡಿದ್ವಿ.
ಸರ್, ಯಾವಾಗ ಸರ್ ಇದು ಘಟನೆ? ಇದು ಹಳೆ ಕೇಸು?
ಹಳೆ ಕೇಸ್ ಅದು ಏಪ್ರಿಲ್ ತಿಂಗಳಲ್ಲಿ ಆಗಿದೆ ಅದು.
ಇದೇ ವರ್ಷ, ಲಾಸ್ಟ್ ಇಯರ್ ಸರ್?
ಈ ವರ್ಷ, ಈ ವರ್ಷ.
ಅದು ಗೋಪುರ ಕೆಡವಿದ ಪ್ರಕರಣ. ಅಂದ್ರೆ ಗೋಪುರ ಹಳೆ ಪ್ರಕರಣ ಅಂದ್ರೆ ಗೋಪುರ ಕೆಡವಿ ಇದನ್ ಮಾಡಿದ್ರಲ್ಲ, ಹೆಸರುಗಳು ಸರ್ ಆರೋಪಿ?
ಹೌದು ಹೌದು. ಅದು ಹೆಸರು ನಾನು ಕೊಡ್ತೀನಿ. ನಾಲ್ಕು ಜನ ಇದ್ರೆ ಹೆಸರು ಕೊಡ್ತೀನಿ.
ಸರ್, ಈ ಮೀಟಿಂಗ್ ಅಲ್ಲಿ ಏನೆಲ್ಲ ಡಿಮ್ಯಾಂಡ್ ಇಟ್ಟರು ಸರ್ ಅವ್ರ ಸಮುದಾಯದವರು? ಯಾಕಂದ್ರೆ ನಾಳೆ ಪ್ರತಿಭಟನೆ ಮಾಡ್ತಿದ್ದಾರೆ, ಈ ಮಸೀದಿಯಲ್ಲಿ ಕುರಾನ್ ಪುಸ್ತಕ ಕಳ್ಳತನ ಮಾಡಿ ಸುಟ್ಟಿದ್ದಕ್ಕೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಹೌದು.
ನೀವು ಬೇರೆ 3 ದಿನ ಟೈಮ್ ತಗೊಂಡಿದ್ರಿ ಸರ್.
ಹೌದು.
ಆ ಆರೋಪಿಗಳನ್ನ ಹೇಗೆ ಇದು ಮಾಡ್ತೀವಿ ಸರ್?
ಈಗ ಅದಕ್ಕೆ ನಾನು ಆ ಕಡೆ ಹೋಗಿದ್ದೇನೆ, ಅವ್ರ ಜೊತೆಗೆ ಸ್ವಲ್ಪ ಚರ್ಚೆ ಮಾಡಿದ್ದೀನಿ. ಮತ್ತೆ ನಾನು ಅವ್ರಿಗೆ ಹೇಳಿದ್ದೀನಿ, ಈಗ ಈ ಅಂದ್ರೆ ಈ ಹಳೆ ಕೇಸ್ ಬಗ್ಗೆ ಕೂಡ ಈಗ ಸ್ವಲ್ಪ ಪ್ರೋಗ್ರೆಸ್ ಆಗಿದೆ. ಮತ್ತು ಅವ್ರಿಗೆ ನಾನು ಹೇಳಿದ್ದೀನಿ, ಈ ಕೇಸ್, ಈ ಹೊಸ ಕೇಸಲ್ಲಿ ನಾವು ಏನು ಸ್ವಲ್ಪ ಡೀಪ್ ಹೋಗಬೇಕು, ಮತ್ತೆ ಏನು ಜಾಸ್ತಿ ತನಿಖೆ ಮಾಡಬೇಕು, ಏನು ಬೇರೆ ಬೇರೆ ಸಸ್ಪೆಕ್ಟ್ಸ್ ಇದರಂತೆ, ಪ್ಲಾನಿಂಗ್ ಯಾರು ಮಾಡಿದ್ರೆ, ವಿಚಾರ ಯಾರ್ದು ಇದೆಯಂತೆ, ಅದು ಎಲ್ಲ ಮಾಡಬೇಕು. So I think most probably ಅವರು ನನ್ನ ಮಾತು ಕೇಳಿದ್ರೆ we have to see.
Sir, ಈಗ ಈ ಒಂದು ಪ್ರಕರಣದಲ್ಲಿ ಈಗ ನಿಮ್ಮ ರೂರಲ್ ಸಿಪಿಐ ಅವರು ಅಥವಾ ಪೊಲೀಸರದ್ದು ನಿರ್ಲಕ್ಷ್ಯ ಅಥವಾ ಬೇಜವಾಬ್ದಾರಿ ಕಂಡು ಬರ್ತಾ ಇದೆ.
ಈಗ ನಾಳೆ ಪ್ರತಿಭಟನೆ
ಅದು ಆಗಿದೆ, ಬಂದಿದೆ. ಆದ್ಮೇಲೆ ಮತ್ತೆ ಸೂಕ್ತ ಆಕ್ಷನ್ ನಾನು ತಗೊಳ್ತೀನಿ.
ಯಾಕಂದ್ರೆ ಏಪ್ರಿಲ್ ಅಲ್ಲಿ ಆದವರು ಈ ಕೇಸ್ನಲ್ಲಿ ಇನ್ವೆಸ್ಟಿಗೇಷನ್ ನೀವು ಡೀಪ್ ಆಗಿ ಹೋದಾಗ ಸಿಕ್ಕಾಕೊಂಡ್ರು ಸರ್.
ಹೌದು ಹೌದು.
ಸೊ ಈ ಕೇಸ್ ಮೊದಲೇ ನೀವು ಡಿಟೆಕ್ಷನ್ ಆಗಿದ್ರಿ ಅಂದ್ರೆ
ಹೌದು, ಆ ಥರ ಆಗಬೇಕಾಗಿದೆ, ಆಗಿಲ್ಲ. But still it's good thing, ಅಂದರೆ ಈಗ ಡಿಟೆಕ್ಟ್ ಆಗಿದೆ. ಸೊ it can be ಈಗ ಬಹುಶಃ it can be that ಬಹಳ ಕೇಸಸ್ ಈ ಥರ ಆಗಿರ್ಬೋದು, ಬಟ್ ಅಲ್ಲಿ ಗುಡ್ ಥಿಂಗ್ that ಈಗ ಡಿಟೆಕ್ಟ್ ಆಗಿದೆ, ಮತ್ತೆ ಅವ್ರ ಮೇಲೆ ಆಕ್ಷನ್ ನಾನು ತಗೋ.
ಅವ್ರ ಮೇಲೆ ಕ್ರಮಕ್ಕೆ ಏನಾದ್ರು ಬರೀತೀರಾ ಸರ್ ಅಥವಾ ತಗೊಳ್ತೀರಾ?
ಹೌದು ಹೌದು, ಆಗಿದೆ.
ಸರ್, ಇದು
ಸರ್, ಈಗ ನಾಳೆ ಏನಾದ್ರು ಬಂದ್ ಕರೆ ಕೊಟ್ಟಿದ್ದಾರೆ ಅವರು, ಏನ್ ಬಂದಿದೆಯಾ ಸರ್, ಹೇಗೆ ಅಂತ?
ಸಿ, ಬಂದ್ ಅಂದರೆ we cannot give permission. ಆ ಥರ ಬಂದ್ ಮಾಡೋದು ಯಾರು ಕರೀತಾರೆ, ಯಾರು ಬಂದ್ ಪರ್ಮಿಷನ್ ಅದು ಕೊಡಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ನಾವು ಕೂಡ ಅವ್ರಿಗೆ ನಾವು ಹೇಳಿದ್ವಿ, ಅವ್ರ ಜೊತೆಗೆ ಡಿಸ್ಕಸ್ ಮಾಡಿದ್ವಿ, but bandh permission we cannot give. ಮತ್ತೆ ಅವರು ಬಹುಶಃ ಅವರು ಆ ಥರ ಮಾಡಲ್ಲ, ನಾವು ರಿಕ್ವೆಸ್ಟ್ ಮಾಡಿದ್ವಿ, ಆ ಥರ ಮಾಡಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. So we will see.
ಬಂದಿಗೆ ಯಾರು ಕರೆ ಕೊಟ್ಟಿಲ್ಲ.
ಆದರೆ ನಮ್ಮ ಕಡೆಯಿಂದ ನಾವು ಎಲ್ಲ ಸೂಕ್ತ ಬಂದೋಬಸ್ತ್ ನಾವು ಪ್ರಿಪರೇಷನ್ ಮಾಡಿದ್ವಿ.
ಅಲ್ಲ, ಪೊಲೀಸರು ಏನ್
ಸರ್, ಈ ಏಪ್ರಿಲ್ ಒಳಗೆ
ಘಟನೆ ಆಗಿತ್ತಲ್ರಿ, ಅದ್ರ ಕಾರಣ ಏನಂತ ಏನ್ ಗೊತ್ತಾಗಿದೆ ಸರ್? ತನಿಖೆ ಒಳಗೆ ಏನ್ ಬಂದದ, ಎದಕ್ ಮಾಡಿದ್ರು ಅಂತ?
ಆ ಗೋಪುರ ಹೊಡೆದ ಕಾರಣ ಏನಂತ?
ಕಾರಣ ಏನಿದೆ ತಮ್ಮ ಬಹುಶಃ ತಮಗೆ ಗೊತ್ತಿದೆ, ಆದ್ರೂ ಮುಂಚೆ ಒಂದು ಮಿಸ್ಸಿಂಗ್ ಕೇಸ್ ರಿಜಿಸ್ಟರ್ ಆಗಿದೆ, ಅದರಿಂದ ಈ ಥರ ಆಗಿದೆ.
ಸರ್, ಈಗ ನಾಳೆ ಪ್ರತಿಭಟನೆಗೆ ಅವಕಾಶ ಕೊಟ್ಟಿದ್ದೀರಿ ಸರ್?
ಇಲ್ಲ, ಪ್ರತಿಭಟನಾ ಅದು ಅವಕಾಶ ನಾನು ಕೊಡಲಿಕ್ಕೆ ಆಗಲ್ಲ, ಅವಕಾಶ ಕೂಡ ನಾನು ಕೊಡಲ್ಲ. But we will see.
ಯಾಕಂದ್ರೆ ಒಂದು ಪೋಸ್ಟ್ ಹರಿದಾಡ್ತಾ ಇದೆ.
ಬಹಳಷ್ಟು ಜನ ಸೇರಿದ್ರೆ ಏನ್ ಕ್ರಮ ತಗೋತೀರಿ? ಯಾವ ರೀತಿ ಭದ್ರತೆ?
ಭದ್ರತೆ ಆಲ್ರೆಡಿ ನಮ್ಮಲ್ಲಿ ಪ್ರಿಪ್ರೇಷನ್ ಆಗಿದೆ. ನಮಗೆ ಬೇರೆ ಯೂನಿಟ್ಸಿಂದ, ಇಲ್ಲಿ ನಾರ್ದರ್ನ್ ರೇಂಜಿಂದ ನಮಗೆ ಎಕ್ಸ್ಟ್ರಾ ಸ್ಟಾಫ್ ಕಳಿಸ್ತಾ ಇದ್ರೆ ಆಲ್ರೆಡಿ ನಮ್ಮಲ್ಲಿ ಸಾಕಷ್ಟು KSRP platoons ಮತ್ತು CR platoons already ಇದ್ದಾವೆ. ಮತ್ತು ನಾಳೆ ಬೆಳಗ್ಗೆ ಬೇರೆ ಯೂನಿಟಿಂದ ಕೂಡ ಸ್ಟಾಫ್ ಬರ್ತಾರೆ. ಸೊ ಅದು ಪ್ರಿಪ್ರೇಷನ್ ಎಲ್ಲ ನಾವು ಮಾಡಿದ್ದೀವಿ.
ಎಷ್ಟು ಜನರಿಗೆ ಏನಾದ್ರು ಸಿಬ್ಬಂದಿ ನಿಯೋಜನೆ ಮಾಡಿದ್ರಿ ಅಂತ?
ಸಿಬ್ಬಂದಿ we will be having around some, I think ಅಂದಾಜು 3,000 ಜನ ಇರ್ತಾರೆ.
3,000 ಜನ.
ಪೊಲೀಸರು ಸಿಬ್ಬಂದಿಗಳು.
ಹೌದು.
ಸರ್, ಬೆಳಗಾವಿ ಧಾರ್ಮಿಕ ಅತಿ ಸೂಕ್ಷ್ಮವಾದ ವಿಷಯ ಇದು. ನೀವು ಪೊಲೀಸರು ಎಲ್ಲಿ ನಿರ್ಲಕ್ಷ್ಯ ಮಾಡ್ತಿದ್ರೆ ಅಂತ ಕಂಡು ಬರ್ತಾ ಇದೆ. ನೀವು ಸ್ಟೇಟ್ಮೆಂಟ್ ಮೇಲೆ ಗೊತ್ತಾಗ್ತಾ ಇದೆ. ನೀವು ಯಾವುದೋ ಗಟ್ಟಿ ನಿರ್ಧಾರ ತಗೋತಾ ಇಲ್ಲ. ಯಾಕೆ, ಏನ್ ಯಾರು ರಾಜಕೀಯ ಒತ್ತಡ ಇದೆಯಾ ಏನು ಸರ್?
ಆ ಥರ ಏನೂ ಇಲ್ಲ. ಸಿ,
ಅಲ್ಲ, ಈ ತರ ಸೂಕ್ಷ್ಮ ವಿಷಯ ನೀವು ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ಬೇಕು. ಯಾಕೆ ಅಷ್ಟು ನೆಗ್ಲಿಜೆನ್ಸಿ ಮಾಡತ್ತಾರೆ ಅಂತ?
ಅದಕ್ಕೆ ಇದರಲ್ಲಿ ಕೂಡ ನಾನು ಆಲ್ರೆಡಿ ಒಂದು ಎನ್ಕ್ವೈರಿ ನಾನು ಶುರು ಮಾಡಿದ್ದೀನಿ. ಯಾರು ಆಫೀಸರ್, ಯಾರ PSI, inspector, SP ಕಡೆಯಿಂದ ಯಾರು ನಿರ್ಲಕ್ಷ್ಯ ಇದ್ರೆ ಅದು ನಾವು ಜವಾಬ್ದಾರಿ ಹಾಕಿ ಅವ್ರ ಮೇಲೆ ಮತ್ತೆ ಸೂಕ್ತ ಕ್ರಮ ತಗೊಳ್ತೀವಿ.
ಈಗ ಅವ್ರು ಮಸೀದಿ ಮ್ಯಾಗ ಕಲ್ಲು ಇದ್ರ ಧ್ವಂಸ ಮಾಡಿದ್ರಲ್ಲ ಸರ್, ಅವ್ರು ಈ ಕಡೆ ಅವ್ರ ಸರ್?
ಅದು ಏನು ಗೊತ್ತಿಲ್ಲ, ಅದು ತನಿಖೆ ಏನು ನಡೀತಾ ಇದೆ. We have to see. ಇದರಲ್ಲಿ ಈಗ ಏನಿದೆ, ಇದರಲ್ಲಿ ನಾವು ಈ ಕಡೆ ಈ ಕಡೆ ಎಲ್ಲ ಕಡೆಯಿಂದ ನಾವು ಸ್ವಲ್ಪ ನೋಡಬೇಕು, ಏನಾಗಿದೆ, ಹೇಗೆ ಆಗಿದೆ, ಯಾರು ಮಾಡಿದ್ರೆ, ಅದು ಸ್ವಲ್ಪ ಡೀಪ್ ಹೋಗಬೇಕು. ಸೊ ಅವರು ಮಾಡಿದ್ರಂತೆ ಅದು ಹೇಳಲಿಕ್ಕೆ ಕಷ್ಟ ಇದೆ ಸರಿಕೆ. We have to find out.
ಇದು ಮಿಸ್ಸಿಂಗ್ ಕೇಸ್ದಿಂದ ನಿರ್ಲಕ್ಷ್ಯತೆ ಆಗಿದೆ ಸರ್. ಇದು ಅವಾಗ ಒಂದಿನ ಇದಾಗಿಲ್ಲ, ಅವರು ಕಂಪ್ಲೇಂಟ್ ಮಾಡಿದ್ರು ಬರೀ 15 ದಿವಸ ಒಂದ್ ತಿಂಗಳ ಅವ್ರದ್ದು ಅದಾವ
ಇಲ್ಲ, ಸಿ, ಆ ಮಿಸ್ಸಿಂಗ್ ಕೇಸಲ್ಲಿ ಆದ ಇನ್ಸ್ಪೆಕ್ಟರ್ ಕಡೆಯಿಂದ ಯಾವುದೋ ನಿರ್ಲಕ್ಷ್ಯ ಇಲ್ಲ. ಮಿಸ್ಸಿಂಗ್ ಕೇಸ್ ಅಂದ್ರೆ ಅವ್ರು ಮಿಸ್ಸಿಂಗ್ ಹೋಗಿದ್ರೆ ಅದು ಬೇರೆ ಇಶ್ಯೂ. ಆದರೆ ಮಿಸ್ಸಿಂಗ್ ಕೇಸ್ ನಂತರ ಏನಾಗಿದೆ ಅದು ಬೇರೆ. ಬಟ್ ಮಿಸ್ಸಿಂಗ್ ಕೇಸ್ ನಂತರ ಏನೇನಾಗಿದೆ ಅದು ಮೇಲೆ ಬೇರೆ ಆಕ್ಷನ್, ಸೂಕ್ತ ಕ್ರಮ ತಗೋಬೇಕು. ಅದು ಆಗಿಲ್ಲ.
ಅವಾಗ ಪೀಸ್ ಕಮಿಟಿ ಮೀಟಿಂಗ್ ಅದು ಅದೇ ಊರಿಗಿನಲ್ಲಿ ಆಗಿದ್ದು ಸರ್. ಅವಾಗ ಮಿಸ್ಸಿಂಗ್ ಕೇಸ್ ಅವಾಗೇನ್ ಆಗಿಲ್ಲ ಕಾಣ್ತದೆ ಸರ್.
ಸರ್, ಈಗ ನಾಳೆ ಪ್ರತಿಭಟನೆ ಮಾಡಕ್ ಬರೋರು ಅಥವಾ ಬಂದ್ರೆ ಏನ್ ಹೇಳ್ತೀರಿ ಸರ್?
ನೋಡಿ, ಆಲ್ರೆಡಿ ನಾನು ಅವ್ರ ಜೊತೆಗೆ ನಾನು ಡಿಸ್ಕಷನ್ ನಾನು ಮಾಡಿದ್ದೀನಿ. ಮತ್ತು ಸ್ಟಾರ್ಟಿಂಗ್ ಕೂಡ ನಾನು ಹೇಳಿದ್ದೀನಿ, ಟು ಪ್ರೊಟೆಸ್ಟ್ ಅದು it's a right in a democracy, but ಯಾರು ಬಹುಶಃ ಬೇರೆ ಥರ ಮಾಡಿದರೆ, if they take the law into their own hands, ಮತ್ತು ನಾವು ಕೂಡ ಆ್ಯಕ್ಷನ್ ತಗೋಬೇಕು.
ಈ ಟೀಮ್ ಏನಾದ್ರು ಮಾಡಿದ್ರ ಈ ಪ್ರಕರಣಕ್ಕೆ ಎಷ್ಟು?
ಹೌದು, ಆಲ್ರೆಡಿ ಈಗ ನಾನು ಐದು ಟೀಮ್ ನಾನು ಮಾಡಿದ್ದೀನಿ, ಸೆಪ್ರೇಟ್ ಸೆಪ್ರೇಟ್ ಟೀಮ್ಸ್ ಮಾಡಿಸಿದ್ದೀನಿ. ಸೊ ಒಬ್ಬರು ಇನ್ವೆಸ್ಟಿಗೇಷನ್ ಇನ್ ಚಾರ್ಜ್ ನಾನು ಮಾಡಿದ್ದೀನಿ, ಇನ್ನೊಬ್ಬರು ಇದು ಟೆಕ್ನಿಕಲ್ ಅನಾಲಿಸಿಸ್ ಮಾಡಿದ್ದೀನಿ, ಇನ್ನೊಬ್ಬರು ಬೇರೆ ಬೇರೆ ಕೆಲಸ. ಐದು ಟೀಮ್ಸ್ ಟೋಟಲ್ ಆಗಿ ನಾನು ಮಾಡಿದ್ದೀನಿ.
ಈಗ ಬೇರೆ ಜಿಲ್ಲೆಯಾದ್ಯಂತ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಸೊ ಅವ್ರನ್ನ ತಡೆಯುವಂತದ್ದು ಏನಾದ್ರು ಆಗುತ್ತಾ?
ಸಿ, ಈವರೆಗೆ ಆ ಥರ ನಾವು ಯಾರು ಪ್ಲಾನಿಂಗ್ ಮಾಡಿಲ್ಲ. ಈವರೆಗೆ ನಾವು ಎಲ್ಲರ ಜೊತೆಗೆ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಅದು ಬಹುಶಃ ಮುಂದೆ ನಾವು ತೀರ್ಮಾನ ತಗೋಬೇಕು. ಸರ್ಕೆ ನಾವು ಎಲ್ಲರ ಜೊತೆಗೆ ಡಿಸ್ಕಷನ್ ಮಾಡ್ತೀವಿ, ಮಾಡಬೇಡ ಅಂತ ನಾವು ಹೇಳ್ತಾ ಇದ್ವಿ. ಮತ್ತು ಸರ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ, we will see.
ಅಲ್ಲ, ಇಂಟೆಲಿಜೆನ್ಸ್ ನಿಮ್ಗೆ ಏನೋ ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಿದೆ ಹೆಂಗೆ? ಏನ್ ಸರ್, ಇಂಟೆಲಿಜೆನ್ಸ್ ಅವ್ರು ಏನು ನಿಮ್ಗೆ ಮಾಹಿತಿ ಕೊಡ್ತಾ ಇಲ್ಲ?
ಯಾವುದು ಇಂಟೆಲಿಜೆನ್ಸ್ ಗ್ಯಾಪ್?
ಇಂಟೆಲಿಜೆನ್ಸ್ ಅವ್ರು ನಿಮ್ಗೆ ಅಡ್ವಾನ್ಸ್ ಮಾಹಿತಿ ಕೊಡಬೇಕು.
ಯಾವ ವಿಷಯ ಬಗ್ಗೆ?
ಎಲ್ಲ ವಿಷಯದಲ್ಲಿ. ನಗರದಲ್ಲಿ ಆಗ್ತಾ ಇರೋದು.
ಯಾವುದೇ ಒಂದು ವಿಷಯ ಆಗಲಿ ಸರ್.
ಈಗ ಜಿಲ್ಲೆಯಿಂದ ಬರ್ತಾ ಇರೋ ಜನ ನಿಮ್ಗೆ ಮಾಹಿತಿ ಇಲ್ಲ ಅಂತೀರಾ, ಇಂಟೆಲಿಜೆನ್ಸ್ ಅವ್ರಿಗೆಲ್ಲ ಮಾಹಿತಿ ಇರುತ್ತೆ, ನಿಮಗೆ ಯಾಕೆ ಶೇರ್ ಮಾಡಲ್ಲ ಅವರು?
ಇಲ್ಲ, ಸಿ ನೋಡಿ, ಯಾವಾಗ ಯಾವುದು ಇಂಪಾರ್ಟೆಂಟ್ ವಿಷಯ ಇದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಾವೆಲ್ಲ ಒಂದು ಯೂನಿಟ್ ಥರ ನಾವು ಕೆಲಸ ಮಾಡ್ತಾ ಇದ್ವಿ. We keep on sharing. ನಾನು ಮತ್ತು SP Saheb ಜೊತೆಗೆ ಯಾವಾಗಲೂ ನಾವು ಕಾಲ್ದಲ್ಲಿ ಮಾತಾಡ್ತಿದ್ವಿ, ಈ ಥರ ಈ ಥರ ಇದೆ ಅಂತ. ಈಗ ಕೂಡ ನಾನು ಇಲ್ಲಿ ಬರೋ ಮುಂಚೆ ಆ ಥರ ಕಮ್ಯುನಿಕೇಷನ್ ಆಗಿದೆ. ಇಂಟೆಲಿಜೆನ್ಸ್ ಜೊತೆಗೆ ಕೂಡ ಯಾವಾಗಲೂ ಅದು ಕ್ಲೋಸ್ ಕೋಆರ್ಡಿನೇಷನ್ ಇದೆ, ಮಾಹಿತಿ ಬರ್ತಾ ಇದೆ. ಆದರೆ ಒಂದು ಮುಖ್ಯ ಏನಿದೆ ನಾನು ಹೇಳ್ತೀನಿ, ಇಲ್ಲಿ ಬೆಲ್ಗಾಮ್ ಯೂನಿಟ್ದಲ್ಲಿ we cannot depend on any one. ಅಂದರೆ ನಮ್ಮ ಯೂನಿಟ್ದಲ್ಲಿ, ಸ್ವಂತ ಯೂನಿಟ್ದಲ್ಲಿ ಮುಖ್ಯ ಜವಾಬ್ದಾರಿ ಯಾರ್ದು ಇದೆ, it is R ಜವಾಬ್ದಾರಿ. ಅದು ಅವರು ಕೊಟ್ಟಿಲ್ಲ ಅಂತ ಅದು ಹೇಳಿಕೆ ಆಗಲ್ಲ. ನಮ್ಮ ಜವಾಬ್ದಾರಿ ಇದೆ, ಅದು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಬೇಕು, ನಾವು ಕೇಳಬೇಕು, ನಾವು ಮಾಹಿತಿ ನಾವು ತಿಳ್ಕೊಬೇಕು, ಎಷ್ಟು ಜನ ಸೇರ್ತಾರೆ, ಎಷ್ಟು ಬರ್ಬೋದು, ಅದು ಜವಾಬ್ದಾರಿ ಮೇನ್ ನಮ್ದು ಇದೆ.
ಅಲ್ಲ, ಇದು ಸೂಕ್ಷ್ಮ ವಿಷಯ ಆಗೋದ್ರಿಂದ ಎಷ್ಟು ದಿನ ಘಟನೆ ಆದ್ರೆ ನಿಮ್ಗೆ ಏನು ಮಾಹಿತಿ ಶೇರ್ ಮಾಡಿಲ್ಲ ಅವರು?
ಇಲ್ಲ, ಯಾವಾಗಲೂ ಯಾವುದು ಜಾಗದಲ್ಲಿ ಪ್ರೊಟೆಕ್ಟ್.
ಅದೇ ದಿವಸ ತೆಗ್ದಿದ್ ಮತ್ತೆ ಅದೇ ದಿವಸ ಅದಾಗಿರೋದು
ಹೌದು, ಆ ಸೇಮ್ ದಿವಸ ಆಗಿದೆ.
ಲಿಂಕ್ ಇದೆ.
ಅದು ನೋಡಬೇಕು. ಸಿ, ಈಗ see, we have to see. ಅದು ತನಿಖೆ ಮುಗಿಸ್ಕೊಂಡು ಏನೇನಾಗಿದೆ ನಾನು ತಮಗೆ ನಾನು ಎಲ್ಲ ಹೇಳ್ತೀನಿ.
ಯಾಕಂದ್ರೆ ಅದೇ ನಮ್ CCTV ಮನೆಯಲ್ಲಿ ಬಂದ್ ಬಿದ್ದಿದ್ದ ನಂತರ ಬೇರೆದವ್ರಿಗೆ ಗೊತ್ತಾಗೋದಿಲ್ಲಲ್ಲ ಸರ್, ಅದಕ್ಕಾಗಿ ಅದೇ.
ಸಿ, we don't know ಏನಾಗಿದೆ, ಯಾರು ಗೊತ್ತಿಲ್ಲಲ್ಲ.
ನೋಡೋಣ, ನೋಡಬೇಕು.
ಇದೇನು ಪೂರ್ವ ನಿಯೋಜಿತ ಪ್ಲಾನ್ ಅಂದ ತಕ್ಷಣ ಅಂತ ಈ ರೀತಿ ಯಾರು ದುಸ್ಸಾಹಸ ಕೈ ಹಾಕಲ್ಲ. ಅಡ್ವಾನ್ಸ್ ಆಗಿ ಪ್ಲಾನ್ ಮಾಡ್ಕೊಂಡ ರೆಡಿ ಆಗಿದಾರ ಏನಿಲ್ಲ?
ಅದು ವಿಚಾರ ಮಾಡಬೇಕು, ವಿಚಾರ ಮಾಡಬೇಕು.
ಅಂದ್ರೆ ಅದು ನೈಟ್ ಟೈಮ್ ಅಲ್ಲಿ ಯಾರು ಸ್ಟೇ ಮಾಡಲ್ಲ ಸರ್, ಮಾಡಲ್ಲ ಅಂತ.
ಇಲ್ಲ ಇಲ್ಲ ಇಲ್ಲ, ಅಂಡರ್ ಕನ್ಸ್ಟ್ರಕ್ಷನ್ ಇದೆ.
ಅಂಡರ್ ಕನ್ಸ್ಟ್ರಕ್ಷನ್ ಇರೋ ಕಾರಣಕ್ಕೆ ಸ್ಟೇ ಮಾಡಲ್ಲ. ಕೀನು ಇಡ್ಬೇಕಾದ್ರೂ ಅವ್ರೊಂದು ಜಾಗ ಇತ್ತಂತ ಅಲ್ಲೇ ಇಡ್ತಿದ್ರು.
ಹಾಂ,
ಬೆಳಿಗ್ಗೆ ಎದ್ದು ತೆಗೆದು ಪ್ರಾರ್ಥನೆ ನಮಾಜ್ ಮಾಡ್ತಿದ್ರು. ಅದೇ ಟೈಮ್ CC camera ಇಲ್ಲ, ಸ್ವಲ್ಪ ಡೌಟ್ ಜಾಸ್ತಿ ಅನಿಸ್ತದೆ.
ನೋಡಿ, ಇದರಲ್ಲಿ ಸದ್ಯಕ್ಕೆ ನಮಗೆ ಅಷ್ಟು ಕ್ಲಿಯರ್ ಮಾಹಿತಿ ಬಂದಿಲ್ಲ. ಏನಾಗಿದೆ, ಯಾರು ಮಾಡಿದ್ರೆ ಅಷ್ಟು ಕ್ಲಿಯರ್ ಮಾಹಿತಿ ಬಂದಿಲ್ಲ. ಅದಕ್ಕೆ ಆ ವಿಷಯ ಬಗ್ಗೆ ನಾನು ಜಾಸ್ತಿ ಮಾತಾಡಲಿಕ್ಕೆ I cannot ಸೇ. ಮತ್ತು ಕೀ ಕೂಡ ಯಾಕೆ ಅಲ್ಲಿ ಇಟ್ಟಿದ್ರಂತೆ ನಾನು ಕೇಳಿದ್ದೀನಿ. It's because ಜನ ಪ್ರೇಯರ್ ಸಲುವಾಗಿ ಬರ್ತಾರೆ. ಸೊ ಯಾವಾಗಲೂ ಕೀ ಕೇಳೋದು ಅದು ಆಗಲ್ಲ, ಅದಕ್ಕೆ ಕೀ ಅಲ್ಲೇ ಇಟ್ಟಿದ್ರೆ. But we have to see, we will investigate.
ಸರಿ ಸರ್.